ಬಂಧುಗಳೇ, ಇವತ್ತು ನಾನು ನಿಮಗೊಂದು ತುಂಬ ರುಚಿಯಾದ ಗರಿಗರಿಯಾದ ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನಿಸುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ ರೀ. ಅದು ಏನಪ್ಪ ಅಂತಂದ್ರೆ ಬೇಸನ್ ಕಾರ್ನ್ಫ್ಲೋರ್ ಪಕೋಡ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತೈತೆ ರೀ, ಭಾಳ ರುಚಿಯಾಗಿರ್ತೈತಿ, ಮಾಡೋದು ಭಾಳ ಸರಳ ಐತ್ರಿ. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದ್ರ. ಬರ್ರಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇವತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿರಿ, ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ. ಹಂಗೆ ಪಕ್ಕನೇ ಇರುವ ಬೆಲ್ ಐಕಾನ್ ಇರ್ತೈತಲ್ರಿ, ಅದನ್ನು ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರ್ತಾವ್ರಿ. ಆ ನೋಟಿಫಿಕೇಷನ್ ಬಂತಂದ್ರೆ ಇಷ್ಟು ರೆಸಿಪಿ ಬರ್ತಾವ್ರಿ ನಿಮಗೆ, ಒಂದು ಹಾಕಿದ್ದು ಒಂದು ಮಿಸ್ ಆಗಂಗಿಲ್ಲ ರೀ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬರಂಗಿಲ್ಲ ಅಂತಿಲ್ರಿ, ಬರ್ತಾವ್ರಿ. ಆದ್ರೆ ಒಂದೊಂದು ಬರ್ತಾವೆ, ಒಂದೊಂದು ಬರಂಗಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಅಂದ್ರೆ ಕಂಪಲ್ಸರಿ ಎಲ್ಲ ರೆಸಿಪಿನೂ ಒಂದು ಮಿಸ್ ಆಗದ ನೀವು ನೋಡ್ಬೋದು. ಮಾಡ್ಕೊಂಡ್ರೋದಿಲ್ರಿ. ಬರ್ರಿ ಹಂಗಾದ್ರೆ ತಡ ಮಾಡ್ದೆ ಈ ರೆಸಿಪಿ ಶುರು ಮಾಡೋಣ. ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡಬೇಕು ಈ ರೆಸಿಪಿ ಅಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಈ ರೆಸಿಪಿ ಮಾಡಾಕ ನಮ್ಗೆ ಏನೇನು ಸಾಮಗ್ರಿ ಬೇಕಂತ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ನಮಗೆ ಮಾಡ್ಬೇಕಾದ್ರೆ ತುಂಬ ಈಸಿ ಆಗತ್ತೆ, ಏನೂ ಮಿಸ್ ಆಗಂಗಿಲ್ಲ ರೀ. ಹಂಗೆ ಮಾಡೋದ್ರಿಂದ ನಾವು ಸರಳವಾಗಿ ಯಾರು ಬೇಕಾದರೂ ಮಾಡ್ಕೋಬೋದ್ರಿ. ಈಗ ನೋಡ್ರಿ, ಎಲ್ಲ ಜೋಡಿಸಿ ಇಟ್ಕೊಂಡಿನ್ರಿ ನಾ ಹಿಂಗೆ. ಅದಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು ನಾವು ಪಕೋಡ ಮಾಡಕ್ಕಂತೇಳಿ ಈಗ ಇದನ್ನು ಒಂದು ಒಂದನ್ನು ನಾನಿಲ್ಲೇ ಪಾತ್ರೆಗೆ ಹಾಕ್ಕೊತೀನಿ ರೀ. ಅದು ಆಲ್ರೆಡಿ ನಾನು ಕ್ಯಾರೆಟ್ ತುರ್ಕೊಂಡಿದ್ದೀನಿ ರೀ, ಆ ಪಾತ್ರೆ ಒಳಗೆ ಅದ್ರೊಳಗೆ ಹಾಕ್ಕೊಳಕತ್ತೀನಿ ರೀ ನಾನು. ಒಂದು ಕಪ್ಪ ಕ್ಯಾರೆಟ್, ಒಂದು ಕಪ್ಪ ಉದ್ದಕ್ಕೆ ಹೆಚ್ಚಿದ್ದ ಈರುಳ್ಳಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸೇರಿ ಒಂದು ಚಮಚದಷ್ಟು, ಕೊತ್ತಂಬರಿ ಒಂದು ಕಪ್ಪಿನಷ್ಟು, ಸೋಡಾ ಒಂದು ಚಿಟಿಕೆ ಆಪ್ಷನಲ್ಲು, ನಿಮ್ಮ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಅಥವಾ ಎರಡು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು. ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಚಮಚದಷ್ಟು. ಸಣ್ಣ ಉಪ್ಪು ಹಾಕೊಳ್ರೆ ಮತ್ತು ಕಲ್ಲು ಉಪ್ಪು ಹಾಕೊಳಕ್ಕೆ ಹೋಗ್ಬೇಡ್ರಿ. ಮುಕ್ಕಾಲು ಕಪ್ಪಿನಷ್ಟು ಬೇಸನ ಅಂದ್ರೆ ಕಡಲೆ ಹಿಟ್ಟು, ಮುಕ್ಕಾಲು ಕಪ್ಪಿನಷ್ಟು ಕಾರ್ನ್ ಫ್ಲೋರ್, ಅಚ್ಚ ಖಾರದ ಪುಡಿ ಒಂದು ಚಮಚದಷ್ಟು. ನಿಮ್ಮ ಖಾರ ಉಪ್ಪು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದ್ರಿ. ಈಗ ಚಲೋ ಹೊತ್ನಂಗೆ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊರಿ. ಮೊದಲು ಹಿಂಗೆ ಮಿಕ್ಸ್ ಮಾಡ್ಕೊರಿ ಚಲೋ ಹೊತ್ನಂಗೆ ಇದನ್ನು. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ ಅದು.
ಐದೇ ನಿಮಿಷದೊಳಗೆ ಪಟಾಪಟ್ ಅಂತ ಮಾಡ್ಬೋದ್ರ ಇದನ್ನು. ಭಾಳ ರುಚಿಯಾಗಿರ್ತೈತ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರ. ಒಂದ್ಸಲ ಟ್ರೈ ಮಾಡಿರಿ. ಈ ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರಿ ನಮ್ದು. ಹಿಂಗೆ ಹಗರಾಗಿನ ಹಿಂಗೆ ಮಿಕ್ಸ್ ಮಾಡ್ಕೊರ. ಈಗ ಒಂದಿಷ್ಟು ನೀರು ಹಾಕ್ರಿ, ಒಂದು ಎರಡರಿಂದ ಮೂರು ಚಮಚದಷ್ಟು ನೀರು ಹಾಕೊಳಕತ್ತೀನಿ ರೀ ನಾನು. ಜಾಸ್ತಿ ಹಾಕೋಬೇಡ್ರ, ಜಾಸ್ತಿ ನೀರು ಹಿಡಿಯಂಗಿಲ್ಲ ರೀ ಇದು. ಈರುಳ್ಳಿ ಒಳಗೆ ತೇವಾಂಶ ಇರ್ತೈತೆ ರೀ, ನಮ್ಮ ಕೊತ್ತಂಬರಿ ಒಳಗೆ ತೇವಾಂಶ ಇರ್ತೈತೆ ರೀ, ಕ್ಯಾರೆಟ್ನೊಳಗೆ ತೇವಾಂಶ ಇರ್ತೈತಿ. ಹಾಗಾಗಿ ನೀರು ಜಾಸ್ತಿ ಹಿಡಿಯಂಗಿಲ್ಲ ರೀ. ಒಂದೇ ಸಲ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಒಂದು ಎರಡು ಚಮಚದಷ್ಟು ಹಾಕ್ಕೊಂಡೀನಿ ರೀ ನಾ ಈಗ. ಹಾಕ್ಕೊಂಡು ಹಿಂಗೆ ಹಗರಾಗೇನೆ ಕಲಸ್ಕೊಡ್ರ. ಹಗರಾಗೆ ಕಲಸ್ಕೊಂಡ್ರೆ ಏನಾಗ್ತೈತೆ ರೀ, ನಮ್ಮ ಭಾಳ ಫ್ಲಪ್ಪಿ ಆಗತ್ತೆ ರೀ, ಗರಿ ಗರಿ ಆಗತ್ತೆ ರೀ, ಮತ್ತು ಪಳ್ಳಾಗತ್ತೆ ರೀ. ತಿಂತಾ ಇದ್ದರೆ ಮತ್ತೆ ತಿನ್ಬೇಕು ಅನಿಸ್ತೈತಿ, ಸಾಕಂತ ಅನ್ಸಂಗಿಲ್ಲ ರೀ ಈ ರೀತಿಯಾಗಿ ಮಾಡಿದ್ರಿ ಅಂದ್ರೆ ನೀವು. ಈಗ ಇನ್ನೊಂದು ಸ್ವಲ್ಪ ಗಟ್ಟಿ ಐತ್ರ, ಇನ್ನೊಂದು ಚಮಚದಷ್ಟು ನೀರು ಹಾಕೋತೀನಿ ರೀ ನಾನು. ನೋಡಿರಿ, ಟೋಟಲಾಗಿ ನಾ ಈಗ ಒಂದು ಮೂರು ಚಮಚದಷ್ಟು ನೀರು ಮಾತ್ರ ಇದಕ್ಕೆ ಹಾಕೊಂಡಿನ ಅಷ್ಟೇ ರೀ. ಈಗ ಇದು ಪರ್ಫೆಕ್ಟ್ ಆಗತ್ತೆ ರೀ. ಈಗ ಇದು ಜಾಸ್ತಿ ಇದು ಅಳಕೂ ಇರಬಾರ್ದ್ರ, ಜಾಸ್ತಿ ಗಟ್ಟಗ ಪುಡಿ ಪುಡಿನೂ ಇರಬಾರ್ದು ರೀ. ನಾವು ಕರೆಕ್ಟಾಗಿ ಕಲಸ್ಕೊಂಡ್ವಿ ಅಂದ್ರೆ ಪಕೋಡ ಭಾಳ ರುಚಿ ಆಗತ್ತೆ ರೀ ಇದು. ಈಗ ಇದು ಕರೆಕ್ಟ್ ಐತೆ ನೋಡಿರಿ, ಒಂದ್ಸಲ ಚೆಕ್ ಮಾಡ್ಕೊರಿ. ಹಾಂ, ಪರ್ಫೆಕ್ಟ್ ಆಗತ್ತೆ ರೀ ಈಗ ಇದು. ಮತ್ತೇನು ಹಾಕಕ್ಕೆ ಹೋಗ್ಬೇಡ್ರಿ ಇದಕ್ಕೆ. ಈ ಪಕೋಡ ಮಾಡಕ್ಕೆ ನಮ್ಮ ಬ್ಯಾಟ್ರ ಕರೆಕ್ಟ್ ಐತ್ರಿ. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ ನಾನು. ಈಗ ಇದ್ರೊಳಗೆ ಎಣ್ಣೆ ಚಲೋತ್ನಾಗ ಬಿಸಿ ಆಗಿರ್ಬೇಕು ರೀ. ಅಂದ್ರೆ ನಮ್ಮ ಪಕೋಡ ಎಣ್ಣೆ ಹಿಡಿಯಂಗಿಲ್ಲ ರೀ. ಎಣ್ಣೆ ಏನಾರ ನೀವು ಚಲೋತ್ನಾಗ ಬಿಸಿ ಆಗಿಲ್ಲ ಅಂದ್ರೆ ಎಣ್ಣೆ ಹಿಡಿತಾವ್ರಿ. ಮೊದಲು ಚಲೋತ್ನಾಗ ಎಣ್ಣೆ ಕಡಕ್ಕ ಕಾಸ್ರಿ, ಕೈ ಹಸಿ ಮಾಡ್ಕೊರಿ. ಕೈ ಹಸಿ ಮಾಡಿಕೊಂಡು ಹಿಂಗೆ ಒಂದು ಒಂದ ಬಿಡ್ಬೋದು, ಇಲ್ಲಾಂದ್ರೆ ನೀವು ಇನ್ನು ಹೆಂಗೆ ಹಾಕ್ಬೇಕಂತ ಕೂಡ ನಾ ತೋರಿಸ್ತೀನಂತ ನೋಡ್ರಿ ನೀವು. ಹಿಂಗೆ ನಿಮಗೆ ಒಂದೊಂದ ಕೂಡ ನೀವು ಬಿಡ್ಬೋದು ರೀ ಹಿಂಗೆ ಗುಂಡಕ್ಕೆ ಮಾಡಿಕೊಂಡು. ಇಲ್ಲಾಂದ್ರೆ ಒಂದಿಷ್ಟು ಹಿಟ್ಟು ಜಾಸ್ತಿ ತಗೋರೆ, ನಾವು ಕಾಂದಾ ಬಜ್ಜಿ ಹಾಕ್ತೀವಲ್ರಿ ಆ ಥರ ಹಾಕ್ಬಿಡ್ರಿ ಈಸಿಯಾಗಿ. ಹಿಂಗೆ ಹಾಕ್ರಿ. ಆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಹ್ಞೂ, ಇಲ್ಲ ನೋಡ್ರಿ, ಈಗ ನಮ್ಗೆ ಎಣ್ಣೆ ಫುಲ್ ಆತ್ರಿ. ಈಗ ಈಗ ಫ್ಲೇಮನ್ನು ಹೈನಲ್ಲಿಡ್ರೆ ಇದು ಚಲೋ ಹೊತ್ನ್ಯಾಗ ಸ್ವಲ್ಪ ಕ್ರಿಸ್ಪಿ ಆಗ್ಲಿ ರೀ. ಈಗ ಹೊಳ್ಳಿ ಸಾಕಕ್ಕೆ ಹೋಗ್ಬೇಡ್ರಿ, ನಮ್ಮ ನೊರೆ ನೊರೆ ಬರೋದು ನಿಂದಿರ್ತೈತ್ರಿ, ಮತ್ತು ಕಲರ್ ಕೂಡ ಚೇಂಜ್ ಆಗೈತೆ ನೋಡ್ರಿ. ಈಗ ನಾವು ಹಿಂಗೆ ಸ್ವಲ್ಪ ಡೌ ರೌಂಡ್ ಆಫ್ ಮಾಡಿ ಹೊಳ್ಳಿ ಸಾಕ್ರಿ. ಹಿಂಗೆ ನೀವು ಹಾಕನ ಹೊಳ್ಳಿ ಸಾಕಿದ್ರಂದ್ರೆ ಅದಿನ ಚಿಪ್ಪಾಗಿರಂಗಿಲ್ರ, ಪುಡಿ ಪುಡಿ ಆಗತ್ತೆ ರೀ.
ಹಿಂಗೆ ಎರಡೂ ಕಡೆ ಚಲೋ ಹೊತ್ನ್ಯಾಗ ಹೊಳ್ಳಿ ಸಾಕುವಂತ ನಾವು ಕ್ರಿಸ್ಪಿ ಆಗುವಂಗೆ ಗರಿ ಗರಿ ಆಗುವಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಜಲ್ದಿ ಆಗತ್ತೆ ರೀ ಇದು. ಇದ್ರಾಗ ತೇವಾಂಶ ಜಾಸ್ತಿ ಇರಂಗಿಲ್ಲಲ್ರಿ, ನೀರೊಂದು ಮೂರು ಚಮಚದಷ್ಟು ಹಾಕಿವಷ್ಟೇ ನಾವು, ಹಾಗಾಗಿ ಬೇಗನೆ ಆಗತ್ತೆ ರೀ ಇದು. ಬಜ್ಜಿ ಅಷ್ಟೇನು ಟೈಮ್ ತೊಗೊಳಂಗಿಲ್ಲ ರೀ ಇದು. ಈಗ ನೋಡ್ರಿ, ನಮ್ಮ ನೋಡ್ತಾ ನೋಡ್ತಾನೆ ಎರಡೂ ಕಡೆ ಕಲರ್ ಬರಾಕತ್ ನೋಡ್ರಿ. ಈಗ ಒಂದ್ಸಲ ಚೆಕ್ ಮಾಡ್ಕೊರಿ ಎಲ್ಲ ಕ್ರಿಸ್ಪಿ ಆಗವೆ ಇಲ್ಲ ಅಂಥೇಳಿ. ಈಗೆಲ್ಲಾನು ಇನ್ನೊಂದ್ಸಲ ಹಾಕಿ ಈಗ ತೆಗಿತೀನಿ ರೀ ನಾನು. ಈಗ ಚಲೋ ಹೊತ್ನ್ಯಾಗ ಪರ್ಫೆಕ್ಟ್ ಆಗ್ಯಾವ್ರಿ, ಭಾಳ ಕ್ರಿಸ್ಪಿನೂ ಆಗ್ಯಾವ್ರಿ ನಮ್ಮ ಈಗ ಪಕೋಡ. ಈಗೆಲ್ಲ ತೆಗೆದು ಬಿಡೋಣ್ರಿ ಈಗ ನಾವು. ಹಿಂಗೆ ನಾವು ಒಂದೊಂದು ಒಂದೊಂದು ಚಮಚೆಯಿಂದ ತೆಗೆದು ಹಾಕೊಳ್ಳೋದ್ರಿಂದ ಡಬಲ್ ಫಿಲ್ಟ್ರ್ ಆಗತ್ತೆ ರೀ ಎಣ್ಣೆ, ಜಾಸ್ತಿ ಎಣ್ಣೆ ಅದ್ರೊಳಗೆ ಉಳಿಯಂಗಿಲ್ಲ ರೀ ಒಟ್ಟು. ಹಿಂಗಿದ್ರ ಒಂದ್ಸಲ ಸ್ಪೂನ್ನೊಳಗೆ ಫಿಲ್ಟ್ರ್ ಆಗತ್ತೆ ರೀ, ಇನ್ನೊಂದ್ಸಲ ಜಾಲಿ ಸೌಟ್ನಾಗ ಫಿಲ್ಟ್ರ್ ಆಗತ್ತೆ ರೀ. ನಮಗೆ ಹಿಂಗೆ ಜಾಲಿ ಸೌಟು ಫಿಲ್ಟ್ರ್ ಚಮಚದಿಂದ ತೊಗೊಂಡು ಹಾಕೊಂಡ್ವಿ ಅಂದ್ರೆ ರೀ ಟಿಶ್ಯೂ ಪೇಪರ್ ಅವಶ್ಯಕತೆ ಬೀಳಂಗಿಲ್ಲ ರೀ. ಹಿಂಗೆ ನಾವು ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಜಾಲಿ ಸೌಟ್ನಿಂದ ನಾವು ತೊಗೊಂಡ್ವಿ ಅಂದ್ರೆ ಜಾಲಿ ಸೌಟಿಗೆ ಎಷ್ಟು ಎಣ್ಣೆ ಬರ್ತೈತ್ರಿ, ನಾವು ಜಾಲಿ ಸೌಟು ಅದ್ರಾಗ ಮುಳುಗಿಸಿ ತೊಗೋತಿರ್ತೀವಲ್ಲ ರೀ. ಹಿಂಗೆ ತೊಗೊಂಡಾಗ ನಮ್ಮ ಜಾಲಿ ಸೌಟ್ನಾಗೂ ಎಣ್ಣೆ ಇರಂಗಿಲ್ಲ ರೀ, ನಮ್ಮ ಪಕೋಡದ ಎಣ್ಣೆ ಆರಾಮಾಗಿ ನೀಟಾಗಿ ಕೆಳಗಿಳಿದು ಬಿಡ್ತೈತೆ ರೀ. ಈಗ ನೋಡ್ರಿ ಎಲ್ಲಾನು ತೆಗೆದಿವ್ರ ನಾವೀಗ ಸ್ವಲ್ಪ ಎಣ್ಣೆ ಬಸಿಲ್ರಿ, ಅದು ಎಣ್ಣೆ ಬಸಿನ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ್ರಿ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಪಕೋಡ ರೆಡಿ ಆತ್ರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮನೆ ಮಂದಿ ಎಲ್ಲ ನಾವು ಟೀ ಟೈಮಿಗೆ ಆರಾಮಾಗಿ ತಿನ್ಬೋದು, ಇಲ್ಲ ಇದ್ರ ಜೊತೆಗೆ ಚಟ್ನಿ ಜೊತೆಗೆ ತಿನ್ಬೋದು. ನಿಮ್ಗೆ ಇಷ್ಟವಾಗಿರುವ ಚಟ್ನಿಯನ್ನು ಮಾಡ್ಕೋಬೋದು. ಈಗ ಇನ್ನೊಂದು ಡಬ್ಬಿ ಹಾಕ್ಕೊಂಡ ತೋರಿಸ್ತೀನಿ ನೋಡ್ರಿ ನಾ ಇಲ್ಲಿಗ. ಹಿಂಗೆ ಹಾಕೊಳ್ಳೋದು ಭಾಳ ಈಜಿ ಆಗತ್ತೆ, ಮತ್ತು ನಮ್ಮ ಪಕೋಡ ಕೂಡ ಗಟ್ಟಿಗೆ ಆಗಂಗಿಲ್ಲ ರೀ, ಫರ್ಫಿ ಆಗ್ತಾವ್ರಿ, ಗರಿ ಗರಿ ಆಗ್ತಾವ್ರಿ ಹಿಂಗೆ ಮಾಡೋದ್ರಿಂದ. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಮ ಎಲ್ಲ ಕಲರ ಬಂದಾವ್ರೆ, ಮತ್ತು ಎಣ್ಣೆ ಕೂಡ ಗುಳ್ಳೆ ಬರೋದು ನಿಂತೈತಲ್ರಿ, ಹೊಳ್ಳಿ ಸಾಕಾಗತ್ತಿ ನೋಡ್ರಿ. ಈಗ ನಾನು ಚಲೋ ಹೊತ್ನ್ಯಾಗ ನಮ್ಮ ಎರಡೂ ಕಡೆ ಕ್ರಿಸ್ಪಿ ಆಗನ ತೆಗೆದು ಬಿಡೋಣ್ರಿ. ಹಿಂಗೆ ಎಲ್ಲನೂ ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ ಇದು, ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿರಿ.
ಎಂಟುನೂರ ಎಂಟು ಶ್ರೀ ಜಗದ್ಬ್ರಹ್ಮ ಡಾಕ್ಟರ್ ಗುರು ಶಾಂತವೀರ ಶಿವಾಚಾರ್ಯ ಸ್ವಾಮಿಗಳು, ಇಂದಗಿ. ಅಮೃತವಾಣಿಯಿಂದ ಶ್ರೀ ದೇವಿ ಪುರಾಣ.
ಸಂಜೆ ಮುಂದೆ ದಿನ ನಾವು ಟೀ ಟೈಮ್ಗೆ ಏನಾದರೂ ಮಾಡ್ಕೋಬೇಕು, ಏನು ಮಾಡ್ಕೋಬೇಕಪ್ಪ ಅಂತ ಟೆನ್ಷನ್ ಆಗ್ತಿದ್ರೆ ನೀವು ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ನೋಡಿರಿ, ಸೂಪರಾಗಿ ಹೌದಿಲ್ರಿ? ಈಗೆಲ್ಲಾನು ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬಂದ್ಬಿಡೋಣ್ರಿ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ಮನೆ ಮಂದಿಗೆಲ್ಲ ಆಗ್ತಾವ್ರಿ ಇವು. ಈಗ ನೋಡ್ರಿ, ಈಗ ಎರಡು ಒಬ್ಬಿ ಮಾಡೀನ್ರ ನಾನೀಗ. ಈಗ ಇನ್ನೊಂದು ಒಬ್ಬಿ ಅಲ್ಲಿ ಕರಿಯಾಕತೈತ್ರಿ. ಈಗ ನೋಡ್ರಿ, ಈಗ ರೆಡಿ ಮಾಡ್ಕೊಂಡು ಆಯ್ತು ರೀ ನಮ್ಮದು ಪಕೋಡ. ನಮ್ಮ ಗರಿ ಗರಿ ಆಗಿರುವಂಥ ಪಕೋಡ ನೋಡ್ರಿ, ನೋಡಕ್ಕೆ ಎಷ್ಟು ಚಂದ ಅದ ನೋಡ್ರಿ. ಇದು ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ ಭಾಳ ಕ್ರಿಸ್ಪಿ ಐತೆ ಅಂಥೇಳಿ. ಹಂಗೆ ಕೂಡ ತಿನ್ಬೋದು ರೀ ನಾವು ಆರಾಮಾಗಿ, ಭಾಳ ರುಚಿ ಇರ್ತೈತೆ ರೀ. ಸೌಂಡ ಕೇಳ್ರಿ. ಈಗ ಚಟ್ನಿ ಜೊತೆ ತಿಂದ ತೋರಿಸ್ತೀನಿ ನಿಮಗೆ. ಈಗ ಹಂಗೆ ಅಂತೂ ತಿಂದು ತೋರಿಸಿದಿನ್ರ, ಚಟ್ನಿ ಗಿಟ್ನಿ ಕೂಡ ಏನೂ ಬೇಕಾಗಂಗಿಲ್ಲ ರೀ ಇದಕ್ಕೆ, ಭಾಳ ರುಚಿ ಇರ್ತೈತೆ ರೀ ಇದು. ಇದಕ್ಕೆ ಚಟ್ನಿ ನೋಡ್ರಿ, ನೀರು ಚಟ್ನಿ ಮಾಡ್ಕೋಬಾರ್ದ್ರಿ ಇದಕ್ಕೆ. ನೀರು ಚಟ್ನಿ ಮಾಡ್ಕೊಂಡ್ರೆ ಮೆತ್ತಗಾಗ್ಬಿಡ್ತೈತೆ ರೀ. ಗಟ್ಟಿ ಚಟ್ನಿ ಮಾಡ್ಕೋರಿ. ಕೇಳಿದ್ರದಿಲ್ರಿ ಸೌಂಡ ಹೆಂಗೈತೆ ಅಂಥೇಳಿ ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸೋಣ್ರಿ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. ಯಾವ ಚಟ್ನಿ ಜೊತೆಗಾದರೂ ಇದು ತುಂಬ ರುಚಿಯಾಗಿರ್ತೈತ್ರ ನೋಡ್ರಿ. ಸೂಪರ್ ಆಗಿರುವಂಥ ನಮ್ಮ ಗರಿ ಗರಿ ಆಗಿರುವಂಥ ಪಕೋಡ ಟ್ರೈ ಮಾಡಿರಿ. Thanks for watching, bye.